ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಫೈನಲಿ ಇಲ್ಲಿ ಗುಂಡಣ್ಣ ಎಲ್ಲ ಸತ್ಯನೂ ಹೇಳೇ ಬಿಟ್ನಲ್ಲ, ಹಾಗಿದ್ರೆ ಏನು ಸತ್ಯ ಹೇಳ್ದ, ಏನನ್ನ ಯಾರು ಕೇಳಿಸ್ಕೊಂಡ್ಬಿಟ್ರು, ಹಾಗಾದರೆ ಆಗ್ತಿರೋದೇನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಹಾಗೆ ತಾಂಡವ್ ಮದುವೆ ಸಮಾರಂಭ ನಡೀತದೆ. ಅಲ್ಲಿಗೆ ಶ್ರೇಷ್ಠ ಕೂಡ ಬರಲೇಬೇಕಾಗತ್ತೆ. Because ಪೂಜಾನೇ ಶ್ರೇಷ್ಠನ ಇನ್ವೈಟ್ ಮಾಡಿರ್ತಾಳೆ. ಆದರೆ ಬರ್ತಾ ಇರಬೇಕಾದ್ರೇ ಶ್ರೇಷ್ಠ ಒಂದು ಹಂಗಾಮನೆ ಮಾಡಿಬಿಡ್ತಾಳೆ. ಈ ಕಡೆ ಕಟ್ಟಿರೋ ತೋರಣ ಹಾಗೆ ಹೂವಿನ ಅಲಂಕಾರನೆಲ್ಲ ಹಾಳು ಮಾಡಿಬಿಡ್ತಾಳೆ. ಇದು ಗೊತ್ತಾಗ್ತಿದ್ದಾಗೆ ಕುಸುಮ ಅವರು ನೀನೇ ಹಾಳು ಮಾಡಿರೋದಲ್ವ, ನೀನು ಬಂದಿದ್ದಾನೆ ನೆಟ್ಟಿಗೆ ಬರ್ದೆ ಇದು ಹಾಳಾಗಿದ್ದು ಅನ್ಕೋತಾರೆ. ಬಟ್ ಅವಳು ಕೋಪದಲ್ಲಿ ಕಿತ್ತಾಕಿರ್ತಾಳೆ. ಈ ಕಡೆ ಕುಸುಮ ಅವ್ರು ಬಂದಿದ್ದೆ ತಟ್ಟೆಲಿ ಮಾವಿನೆಲೆ ಹೂಗಳನ್ನ ಕೊಟ್ಟು ಹೂವಿನ ತೋರಣ ಮತ್ತು ಮಾವಿನೆಲೆಯಿಂದ ಮಾವಿನ ತೋರಣನ ಕಟ್ಟಬೇಕು ಅಂತ ಹೇಳಿ ಹೊರಗಡೆ ಕೂತು ಕಟ್ಟು, ಅದಾದ ಮೇಲೆ ಹಾಕಿ ಒಳಗಡೆ ಬರಬೇಕು, ಇದೆಲ್ಲವನ್ನ ಕೂಡ ಸ್ಲಿಪ್ಪರ್ ಬಿಟ್ಟೇ ಮಾಡಬೇಕು ಅಂತ ಹೇಳ್ತಾರೆ. ನಂತರ ಇದಂತೂ ಫುಲ್ ಇರಿಟೇಟ್ ಆಗಿಬಿಡತ್ತೆ ಈ ಕಡೆ ಶ್ರೇಷ್ಠಾಗ. ಆದರೆ ಏನು ಮಾಡೋದು, ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಮೂಲೆಯಲ್ಲಿ ಕುತ್ಕೊಂಡು ಮಾಡ್ತಿದ್ದಾಳೆ. ಈ ಕಡೆ ಎಲ್ಲ ಜನಗಳು ಕೂಡ ಅವಳ ಮುಂದೆನೇ ಬರ್ತಿದ್ದಾರೆ. ಇದನ್ನೆಲ್ಲ ನೋಡಿದ್ದೆ ಅವಳಿಗೆ ಇರಿಟೇಟ್ ಆಗ್ತದೆ ಪಾಪ. ಆದರೂ ಕೂಡ ಏನು ಮಾಡೋದು, ಅವಳು ಮಾಡಿದುಣ್ಣೋ ಮಹಾರಾಯ, ಮಾಡಿದ್ದಕ್ಕೆ ಅನುಭವಿಸ್ಲೇಬೇಕು. ಜೊತೆಗೆ ಮತ್ತೊಬ್ಬರು ಸಂಸಾರದಲ್ಲಿ ಮೂಗು ತೂರಿಸಿ ತನ್ನ ಜಾಗನ ಬೇಕು ಅಂತ ಹೇಳಿ ಬರ್ತಿದ್ದ ಮೇಲೆ ಇದೆಲ್ಲವನ್ನ ಕೂಡ ಸಹಿಸ್ಕೊಳ್ಳೇಬೇಕಾಗತ್ತೆ. ಆದರೂ ತಾಂಡವ್ಗೋಸ್ಕರ ಪಾಪ ತುಂಬಾನೇ ಅವಮಾನನ ಸಹಿಸ್ಕೊತಿದ್ದಾಳೆ. ಅಲ್ಲೇ ಕೂತ್ಕೊಂಡು ಹೂವಿನ ತೋರಣ ಮಾವಿನ ತೋರಣ ಎಲ್ಲಾನು ಮಾಡ್ತಾಳೆ. ನಂತರ ಈ ಕಡೆ ತಾಂಡವ್ಗೂ ಇವಳು ಯಥಾಸ್ಥಿತಿ ಗೊತ್ತಾಗತ್ತೆ, ಇನ್ನೇನು ಹೂವಿನ ಹಾರ ಹಾಕಬೇಕು, ಆಗ ಬೀಳೋ ರೀತಿ ಮಾಡೋಕೆ ಶುರು ಮಾಡ್ತಾಳೆ. ಯಾಕಂದರೆ ತಾಂಡವ್ ನನ್ನನ್ನು ಇಟ್ಕೋತಾನೆ ಅಂತ. ಆದರೆ ತಾಂಡವ ನಾಲ್ಕು ಗೋಡೆ ಒಳಗೆ ಮಾತ್ರ ಶ್ರೇಷ್ಠ ಬೇಕು, ನಾಲ್ಕು ಗೋಡೆಯಿಂದ ಆಚೆ ಹೋದರೆ ಮರ್ಯಾದೆನೇ ಬೇಕು. ಮರ್ಯಾದೆಗೆ ಇಷ್ಟು ಅಂಚು ತಾಂಡವ್ ಇಂಥ ತಪ್ಪು ಕೆಲಸ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಕಡೆ ಶ್ರೇಷ್ಠ ಏನೋ ಬೀಳ್ತೀನಿ ಅಂತ ಹೇಳಿ ಬೀಳೋಕೆ ಹೋಗ್ತಾಳೆ, ಬಟ್ ತಾಂಡವ್ ಮಾತ್ರ ಇಟ್ಕೊಳ್ಳೋದೇ ಇಲ್ಲ. ಈ ಕಡೆ ಶ್ರೇಷ್ಠ ಸೊಂಟ ಹಾಗೆ ಡಮಾರಾಗತ್ತೆ. ಇದರಿಂದಾಗಿ ತಾಂಡವ್ ಮೇಲೆ ಫುಲ್ ಕೋಪ ಮಾಡಿಕೊಂಡು ಉರ್ಕೊಂಡ್ಬಿಡ್ತಾಳೆ ಶ್ರೇಷ್ಠ. ಏನು ತಾಂಡವ್ ಅಷ್ಟು ಮಟ್ಟಕ್ಕೆ ಬೀಳ್ತಿದ್ದೀನಿ, ಸೊಂಟ ಹೋಯ್ತು, ಇಟ್ಕೊಳಕ್ಕೆ ಆಗ್ತಿರ್ಲಿಲ್ವಾ ನಿನ್ನ ಕೈಲಿ ಅಂತಿದ್ರೆ ಏನು ಮಾಡೋದು ಶ್ರೇಷ್ಠ, ಇದು ನಾನು ಕರೆದಿದ್ ನಿನ್ನ, ನೀನು ಮಾಡ್ತಾ ಇದೀಯಾ, ನೀನು ಬೀಳ್ತಾ ಇದೀಯಾ, ಎಲ್ಲರ ಮುಂದೆ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾ? ಮನೆ ಮುಂದೆ ಮನೇಲಿ ಎಲ್ಲರೂ ಇದ್ದಾರೆ, ಅವ್ರ ಮುಂದೆ ನೀನು ಇಟ್ಕೊಳ್ಳೋದುಂಟ, ಅದಂತೂ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾನೆ. ಹಾಗಿದ್ರೆ ನಿನ್ನ ಲೈಫಲ್ಲಿ ನಾನು ಎಂಟ್ರಿ ಕೊಟ್ಟು ತಪ್ಪು ಮಾಡಿದೆ, ಮುಂದೆ ಏನು ಮಾಡ್ತೀಯ ಅನ್ನೋದನ್ನು ಇವಾಗಲೇ ತೋರಿಸ್ಬಿಟ್ಟೆ, ನನ್ನ ಕಣ್ಮುಂದೆ ಹಾಗೆ ಬಂದು ಹೊರಟೋಗ್ಬಿಡ್ತು, ಏನಾಗತ್ತೆ ನನ್ನ ಬದುಕು ನಿನ್ನನ್ನು ನಂಬ್ಕೊಂಡಿದ್ರೆ ಅಂತ ಅಂತ ಹೇಳ್ತಿದ್ದಾಳೆ ಹೊರತು ಈ ಕಡೆ ಬಿಟ್ಟು ಹೋಗ್ತೀನಿ ಅನ್ನೋ ಮಾತಂತೂ ಸುತಾರಾಮಿಲ್ಲ. ನಂತರ ಈ ಕಡೆ ಭಾಗ್ಯ ತಂದೆ ಕೂಡ ಬರ್ತಾರೆ. ನಿನ್ನೆ ತಾನೇ ಏನು ಬದಲಾಗಿದೆ ಅಂತ ತೋರಿಸಿದ್ರು, ಆದರೆ ಇವತ್ತು ಫ್ರೆಂಡ್ ಅಂತ ಮಾಡಿ ಅವ್ರನ್ನ ಮತ್ತೆ ಅದೇ ಅಂಕಲ್ ಭಾಗ್ಯ ತಂದೆ ಫಂಕ್ಷನ್ಗೆ ಹಾಜರಾಗಿದ್ದಾರೆ. ಈ ಕಡೆ ಜನಗಳೆಲ್ಲರೂ ಕೂಡ ಬಂದು ಕುತ್ಕೋತಾರೆ. ಈ ಕಡೆ ತಾಂಡವ್ ಕೂಡ ಹಸಮಣೆ ಮೇಲೆ ಕುತ್ಕೋತಾರೆ. ನಂತರ ಈ ಕಡೆ ಏನು ಹೇಗಿದೆ ನಾವು ಮಾಡಿರುವ ಅಲಂಕಾರ ಅಂತ ಗಂಡ ಧರ್ಮ ಅಂಕಲ್ ಕೇಳ್ತಿದ್ರೆ, ಪರವಾಗಿಲ್ಲ, ನಿಮ್ಮ ಏಜಿಗೆ ಸರಿಯಾಗಿ ಎಷ್ಟು ಪರವಾಗಿಲ್ಲ, ಚಂದನೆ ಮಾಡಿದ್ದೀರಾ ಅಂತ ಕುಸುಮಾಂಟಿ ಹೇಳ್ತಾರೆ. ನಂತರ ಈ ಕಡೆ ಈ ಒಂದು ಸಂಭ್ರಮನ ನೋಡಿ ಸಹಿಸ್ಕೊಳಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದ್ರೆ ಇದನ್ನು ಸಹಿಸ್ಕೊಳಕ್ಕಾಗದೆ ಶ್ರೇಷ್ಠ ಅಂತೂ ಪತ್ತೆನೇ ಇಲ್ಲ. ಆ ಕಡೆ ಭಾಗ್ಯನ ನೋಡಿದ್ದೆ, ಈ ಕಡೆ ತುಂಬಾ ಎಮೋಷ್ನಲ್ ಆಗಿದ್ದಾಳೆ ಪೂಜಾ. ಅವಳಿಗೆ ಕಣ್ಣು ಮುಂದೆ ಅವಳ ಭಾವ ಶ್ರೇಷ್ಠನ ಜೊತೆ ಇರೋದು, ಶ್ರೇಷ್ಠನ ಹತ್ರ ಆಗೋದು, ದೂರ ಮಾಡೋದು, ಭಾಗ್ಯನ ಎಲ್ಲವೂ ಕೂಡ ಬಂದು ಹೋಗ್ಬಿಡತ್ತೆ. ಇದನ್ನು ಕಂಡು ಅವಳು ತುಂಬಾ ಎಮೋಷ್ನಲ್ ಆಗ್ತಾಳೆ. ಯಾಕೆ ಪೂಜಾ, ಯಾಕೆ ಅಳ್ತಿದ್ಯಾ, ಏನಾಯಿತು ಅಂದಾಗ, ಅಕ್ಕ ನೀನು ಭಾವ ಯಾವತ್ತೂ ಕೂಡ ಖುಷಿಯಾಗಿರಬೇಕು, ನಿಮ್ಮ ಮಧ್ಯೆ ಡಿವೋರ್ಸ್ ಅನ್ನೋದೇ ಬರಬಾರ್ದು, ಭಾವ ಎಂದೂ ಕೂಡ ನಿನ್ನನ್ನು ಬಿಟ್ಟು ಹೋಗಬಾರ್ದು, ನೀವು ಜೊತೇಲಿ ಇರಬೇಕು ಅಕ್ಕ ಅಂದಾಗ, ಅಯ್ಯೋ ಯಾವತ್ತೂ ಕೂಡ ಆ ರೀತಿ ಆಗಲ್ಲ, ನಾವಿಬ್ಬರು ಜೊತೆಯಾಗೇ ಇರ್ತೀವಿ, ಅಳಬೇಡ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಕ್ಕ ನಿಂಗೆ ಗೊತ್ತಿಲ್ವೇ, ನೀನು ತುಂಬಾ ಇನ್ನೋಸೆಂಟ್, ಇದೆಲ್ಲ ಆಗ್ತಿರೋದು ಫೋರ್ಸ್ಫುಲಿ ಅಕ್ಕ, ಭಾವ ಇದು ಯಾವುದು ಇಷ್ಟಪಟ್ಟು ಮಾಡ್ತಿಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿದ್ರೆ, ಪಾಪ ಇದು ಭಾಗ್ಯಗೂ ಕೂಡ ಗೊತ್ತಿದೆ ಮಕ್ಳಿಗೋಸ್ಕರ ಗಂಡ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ. ಬಟ್ ಭಾಗ್ಯಗೆ ಒಂದು ಸತ್ಯ ಗೊತ್ತಿಲ್ಲ, ಬೇರೆ ಹುಡುಗಿ ಸವಾಸ ಮಾಡಿದ್ದಾರೆ ಅನ್ನೋದು. ಬಟ್ ಇಲ್ಲಿ ಪೂಜಾ ಮಾತ್ರ ಅಕ್ಕ ಅನ್ಕೊಂಡಿದ್ದಾಳೆ, ಖುಷಿಯಿಂದ ಭಾವ ಮಾಡ್ತಿದ್ದಾರೆ ಅಂತಾನೆ ಅನ್ಕೋತಾಳೆ. ನಂತರ ಈ ಕಡೆ ಅಕ್ಕನ ಕರ್ಕೊಂಡು ಬರ್ತಾಳೆ. ಎಲ್ಲರೂ ಕೂಡ ನೋಡಿ ಭಾಗ್ಯನ ಫಿದಾ ಆಗ್ಬಿಡ್ತಾರೆ. ನಂತರ ಹಸೆಮಣೆ ಮೇಲೆ ಕೂರಿಸ್ತಾರೆ. ಎಷ್ಟು ಚಂದ ಕಾಣಿಸ್ತಿದ್ಯಾ ಗೊತ್ತಾ ಭಾಗ್ಯ, ಮದುವೆ ದಿನನೂ ನೀನು ಇಷ್ಟು ಮುದ್ದ ಕಾಣಿಸಿರ್ಲಿಲ್ವೇ ಅಂತ ಹೇಳ್ತಿದ್ದಾರೆ. ಏನಿದು ಅಮ್ಮಂಗೆ ಡಿವೋರ್ಸ್ ಅಂಕ ಹೋಗಿತ್ತು, ಆದರೂ ಕೂಡ ಈ ಮದುವೆ ಇದೆಲ್ಲ ಬೇಕಾ, ಮತ್ತೆ ಎರಡನೇ ಸತಿ ಮದುವೆ ಆಗೋದಂತೆ, ಇವಳನ್ನ ಎಮ್ಮೆನ್ ಬೇರೆ ಇನ್ನೊಂದು ಸತಿ ಮದುವೆ ಆಗೋದಾ, ಏನು ನನ್ನ ಹಣೆ ಬರ ಕರ್ಮ ಅಂತ ಅನ್ಕೋತಿದ್ರೆ ತಾಂಡವ್. ಈ ಕಡೆ ಮಗ ಅಂತೂ ಪಾಪ ಅಮ್ಮ ಹೇಗೆ ಕಾಣಿಸ್ತಿದ್ದಾರೆ ಅಂತ ನೀನು ಹೇಳಲೇ ಇಲ್ಲ ಅಂದಾಗ, ನಿಮ್ಮಮ್ಮ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ ತನ್ಮೆ ಅಂತ ನಾಟಕ ಮಾಡ್ತಾರೆ. ಈ ಕಡೆ ಮದುವೆ ಸಂಭ್ರಮ ಸಡಗರ ಎಲ್ಲೇ ಮೀರ್ತಿದೆ. ಈ ಕಡೆ ಪೂಜಾ ಅಂತೂ ಎಲ್ಲಿದು ಶ್ರೇಷ್ಠ ಸೆಂಟರ್ ಆಫ್ ಅಟ್ರಾಕ್ಷನ್ ಇರಬೇಕಿತ್ತಲ್ವ, ಕಾಣಿಸ್ತಾನೆ ಇಲ್ವಲ್ಲ, ಅವಳನ್ನು ಕರ್ದದ್ದೈತೆ ಎಲ್ವನ್ನ ನೋಡಿ ಉಡ್ಕೊಳ್ಳಿ ಅಂತ ಅನ್ಕೊಂಡಿದ್ದೆ, ಉಡ್ಕೊಂಡು ಬರೋಕೆ ಹೋಗ್ತಾಳೆ. ನಂತರ ಈ ಕಡೆ ರೂಮಲ್ಲಿ ಗುಂಡಣ್ಣ ಇರ್ತಾನೆ, ಅಲ್ಲಿ ತನ್ವಿ ಕೂಡ ಇರ್ತಾಳೆ. ಪೂಜಾ ಅಲ್ಲಿಗೂ ಕೂಡ ಹೋಗ್ತಾಳೆ. ಹೋಗ್ತಿದ್ದಾಗೆ ಈ ಕಡೆ ಗುಂಡಣ್ಣ ಎಷ್ಟು ಖುಷಿ ಆಗ್ತದೆ ಅಲ್ವಾ, ಇದೆಲ್ಲ ನನ್ನಿಂದಾನೆ, ನಾನು ತಲೆ ಸುತ್ತ ಬಿದ್ದಾಗ ನಾಟಕ ಮಾಡಿದ್ರಿಂದಾನೆ ಪಪ್ಪ ಮಮ್ಮ ಒಂದಾಗಿ ಈ ಮದುವೆ ಆನಿವರ್ಸರಿ ಎಲ್ಲ ನಡೀತಿರೋದು ಅಂತದಾಗೆ, ಏನು ಜೋರಾಗಿ ಕಿಚ್ಕೋತಿದ್ಯೋ ತನ್ಮೆ, ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಆಗಬೇಕು ಅಂತ ಅಲ್ಲೇ ಬಾಯಿನ ಹಾಗೆ ಮುಚ್ಚಿಬಿಡ್ತಾಳೆ ಪೂಜಾ. ಆದರೆ ಮುಚ್ಚಿದ್ರೆ ಆಲ್ರೆಡಿ ಕೇಳಿಸ್ಕೊಂಡವರು ಕೇಳಿಸ್ಕೊಂಡು ಆಗಿದೆ. ಈ ಕಡೆ ಶ್ರೇಷ್ಠ ಅವತ್ತೇ ಹೇಳಿದ್ರು ಇದು ನಾಟಕ ಅಂತ ಗೊತ್ತಾಗಲಿ ಏನು ಮಾಡ್ತೀನಿ ಅಂತ. ಫೈನಲಿ ಕೇಳಿಸ್ಕೊಂಡೇ ಬಿಟ್ಲು ಶ್ರೇಷ್ಠ. ಎಲ್ಲವೂ ಕೂಡ ನಾಟಕ ಸುಳ್ಳು ಅನ್ನೋದೊಳಗೆ ಗೊತ್ತಾಗೇ ಹೋಯ್ತು, ಇದೆಲ್ಲ ನಾಟಕ ಸುಳ್ಳು. ಮೊದಲು ಈ ವಿಶ್ವನ ತಾಂಡವ್ ಹೇಳ್ತೀನಿ, ಹೀಗೆ ಈ ಒಂದು ಸಮಾರಂಭ ನಡೆಯುತ್ತೆ, ನಾನು ನೋಡೇ ಬಿಡ್ತೀನಿ, ತಾಂಡವ್ ಡಿವೋರ್ಸ್ ಕೊಟ್ಟು ಭಾಗ್ಯಗೆ ಬರಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಸಖತ್ ಪಾನ್ ಮೂವ್ ಮಾಡ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.